ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕನ್ನಡದ ಮೊದಲ ಶಿಲಾಶಾಸನ ದೊರೆತ ಹಲ್ಮಿಡಿ ಗ್ರಾಮದಲ್ಲಿ ಸ್ಕಾಲರ್ಸ್ ಶಾಲೆಯು 13ನೇ ವರ್ಷದ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕನ್ನಡದ ಪೂಜಾರಿ ಎಂದೇ ಪ್ರಖ್ಯಾತರಾದ ಹಿರೇಮಗಳೂರು ಕಣ್ಣನ್, ನಲ್ಮೆಯ ಕನ್ನಡ ಮೇಷ್ಟ್ರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಎಚ್ಎಲ್ ಮಲ್ಲೇಶ್, ಗಮಕ ವಿದುಷಿ ಗಣೇಶ್ ಉಡುಪರವರು ಆಗಮಿಸಿದ್ದರು. ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀಮತಿ ಮಮತಾ ಚಂದ್ರಶೇಖರ್ ಅವರು, ಶಾಲೆಯ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಎಚ್ಎನ್ ಚಂದ್ರಶೇಖರ್ ಅವರು ಉಪಸ್ಥಿತರಿದ್ದರು. 77 ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಿದರು. ಮಗು ತನ್ನ ಔಪಚಾರಿಕ ಶಿಕ್ಷಣವನ್ನು ಪ್ರಾರಂಭಿಸುವ ಮೊದಲು ನಡೆಸಲಾಗುವ ಒಂದು ಕಾರ್ಯಕ್ರಮವೇ ಅಕ್ಷರಾಭ್ಯಾಸ. ಇದು ಮಕ್ಕಳಿಗೆ ಅಕ್ಷರದ ಮತ್ತು ಕಲಿಕೆಯ ಪ್ರಗತಿಯನ್ನು ಪರಿಚಯಿಸುವ ಉದ್ದೇಶವನ್ನು ಹೊಂದಿದೆ. ಹಲ್ಮಿಡಿಯಂತಹ ಪವಿತ್ರ ಸ್ಥಳದಲ್ಲಿ ಅಕ್ಷರಾಭ್ಯಾಸ ಮಾಡಿಸಿಕೊಳ್ಳುತ್ತಿರುವ ಮಕ್ಕಳೇ ಭಾಗ್ಯಶಾಲಿಗಳೆಂದರು. ಮಕ್ಕಳನ್ನು ಸುಸಂಸ್ಕೃತವಂತರನ್ನಾಗಿಸುವ ಜವಾಬ್ದಾರಿ ಪೋಷಕರು ಮತ್ತು ಶಿಕ್ಷಕರದಾಗಿರುತ್ತದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ದೃಢವಾದ ಸಂಕಲ್ಪದಿಂದ ಶ್ರಮಿಸಬೇಕೆಂದು ಶ್ರೀಯುತ ಡಾಕ್ಟರ್ ಎಚ್ಎಲ್ ಮಲ್ಲೇಶಗೌಡರು ತಿಳಿಸಿದರು. ಅಕ್ಷರಾಭ್ಯಾಸವು ಮಗುವಿನ ಕಲಿಕೆಯ ಮೊದಲ ಹಂತ. ಇದು ಕೌಶಲ್ಯ ಮತ್ತು ಭಾಷೆಗೆ ಬಲವಾದ ಅಡಿಪಾಯ. ಯೋಚನೆ ಮತ್ತು ಯೋಜನೆಗಳೆರಡರ ಉದ್ದೇಶವು ಒಂದೇ ಆಗಿದ್ದಾಗ ಮಾತ್ರ ಯಶಸ್ಸು ಸಾಧ್ಯ. ಶಾಲೆಯಲ್ಲಿ ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ನೀಡಬೇಕು. ಆಗ ರಾಷ್ಟ್ರಕ್ಕೆ ಮತ್ತು ಸಂಸ್ಕೃತಿಗೆ ಸತ್ಪ್ರಜೆಗಳನ್ನು ನೀಡಿದಂತಾಗುತ್ತದೆ. ಅಭ್ಯಾಸಗಳು ಮಕ್ಕಳು ತಮ್ಮ ಓದುವಿಕೆ, ಬರವಣಿಗೆ, ಸಂವಹನ ಕೌಶಲ್ಯಗಳನ್ನು ಹೆಚ್ಚಿಸುವಾಗ ಜ್ಞಾನ ಮತ್ತು ಶಿಕ್ಷಣವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಎಲ್ಲರೂ ಬುದ್ಧಿವಂತರಾಗಬಹುದು, ಆದರೆ ಜ್ಞಾನ ಸಂಪಾದಿಸುವುದು ಕಷ್ಟ ಸಾಧ್ಯ. ಮಕ್ಕಳು ಅಂತಹ ಜ್ಞಾನವಂತರಾಗಬೇಕೆಂದು ಹಿರೇಮಗಳೂರು ಕಣ್ಣನ್ರವರು ತಿಳಿಸಿದರು.
ದೂರವಾಣಿ ಕರೆ ಮಾಡಿದ್ರೆ ನಾನು ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಕ್ಲಾಸ್ ಮಾಡ್ತೀನಿ. ನಿಮಗೆ ನಾನು ಅದನ್ನ ಇದ್ ಮಾಡ್ಬೋದು.
ಒಂದು ಸಮಾರಂಭ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಪೂಜೆ, ಒಂದು ಸಂಕಲ್ಪ, ಒಂದು ದೃಢವಾದ ವಿಶ್ವಾಸ ಅಂತ ಹೇಳಿ ಭಾವಿಸೋದು ಸೂಕ್ತ ಅಂತ ಅನಿಸುತ್ತೆ. ಉಡುಪ ಅವರು ಆಡಿದ ಮೊದಲನೇ ಪದ್ಯ ಇವತ್ತಿನ ಕಾರ್ಯಕ್ರಮದ ಮಹತ್ವವನ್ನು ಪರೋಕ್ಷವಾಗಿ ಹೇಳ್ತಾ ಇತ್ತು. ಮಕ್ಕಳೇ, ಶಿಕ್ಷಣ ಅನ್ನುವಂತಹದ್ದು ನಾವು ಪುಸ್ತಕದ ಮೂಲಕ ಸಿಗ್ತದೆ ಅಂತ ಹೇಳಿ ಬೌದ್ಧಿಕವಾಗಿ ಅಂದ್ಕೊಂಡಿದ್ದೀವಿ. ಅಂದರೆ ಶಿಕ್ಷಣಕ್ಕೆ ಪುಸ್ತಕ ಬುನಾದಿ, ಪುಸ್ತಕದ ಮೂಲಕ ನಾವು ಜ್ಞಾನವನ್ನು ಪಡ್ಕೊಂತೀವಿ ಅಂತ ಹೇಳಿ. ಅದಕ್ಕೂ ಮೂಲವಾದದ್ದು ಭಾಷೆ, ಅದಕ್ಕೂ ಮೂಲವಾದದ್ದು ಭಾಷೆ. ಭಾಷೆಯ ಮೂಲಕ ನಾವು ಬದುಕಿಗೆ ಬೇಕಾಗಿರ್ತಕ್ಕಂಥ ಸಮಸ್ತವನ್ನು ಪಡ್ಕೊತೇವೆ. ಕನ್ನಡ ಜಗತ್ತಿನ ಅತ್ಯಂತ ಶ್ರೇಷ್ಠ ಭಾಷೆಗಳಲ್ಲಿ ಒಂದು. ಜಗತ್ತಿನ ಅತ್ಯಂತ ಶ್ರೇಷ್ಠ ಭಾಷೆಯ ಮೊದಲ ಲಿಪಿ ದರ್ಶನವಾದ ಪುಣ್ಯಸ್ಥಳ ಇದು. ಜಗತ್ತಿನ ಅತ್ಯಂತ ಶ್ರೇಷ್ಠ ಭಾಷೆಯೊಂದರ ಅಕ್ಷರಗಳು ಮೊದಲಿಗೆ ಕಾಣಿಸಿಕೊಂಡ ಜಾಗ ಇದು.
ಅಂದ್ರೆ ಈ ಪುಣ್ಯ ಭೂಮಿ ಇದೆಯಲ್ಲ, ಜಗತ್ತಿಗೆ ಬಹಳ ಶ್ರೇಷ್ಠವಾದ ಜಾಗ ಇದು. ಮುಂದೆ ಒಂದು ದಿನ ಕನ್ನಡ ಭಾಷೆಯ ಬಗ್ಗೆ ಜಗತ್ತು ಮಾತನಾಡುತ್ತೆ. ಇವತ್ತು ಮಾತನಾಡ್ತಾ ಇಲ್ಲ, ನಾನು ಒಪ್ಕೊಂತೀನಿ. ನಾನು ಖಂಡಿತವಾಗ್ಲೂ ನನಗೊಂದು ಅಚಲವಾದ ವಿಶ್ವಾಸ ಇದೆ, ಮುಂದೆ ಒಂದು ದಿನ ಇಡೀ ವಿಶ್ವದಲ್ಲಿ ಕನ್ನಡ ಭಾಷೆಯ ಬಗ್ಗೆ ಚರ್ಚೆ ನಡೆಯುತ್ತೆ. ಅವತ್ತು ಹಲ್ಮಿಡಿಗೆ ಒಂದು ದೊಡ್ಡ ಮಹತ್ವ ಬರುತ್ತೆ. ನಮ್ಮ ಮಕ್ಕಳು ಅಂತಹದ್ದೊಂದು ಪುಣ್ಯ ಭೂಮಿಯಲ್ಲಿ.
ನನ್ನ ಮಕ್ಕಳು 10 ಜನ ಹಿಡ್ಕೊಂಡವ್ರೆ, ಬಿಡಿಸ್ಕೊಂಡು ಹೋಗೋಣ ಅಂದ್ರೆ 10 10 10 ಮ್ಯಾಕೆ 2 ಜನ ಹೊಡೆದಾಡ್ತಾರೆ ಬಡ್ದಾಡ್ತಾರೆ. ಒಬ್ನ ಮಗ ಹೊಡ್ಕೊಂಡು ಹೋದ ಕಣ್ಸ್ವಾಮಿ, ಅವನಾಗಿದ್ರೆ ನೀನು ಯಾವ ಊರಾಗಿದ್ರೇನು ನೀ ಎತ್ತಾಗ ಬರ್ತೀಯ ಅಂದ್ರು. ಏನು ಹೇಳಿ? ಮಧ್ಯಾಹ್ನ ಊಟ ಕೊಡ್ತೀರಲ್ಲ ಮಕ್ಕಳಿಗೆ, ಅದು ಅಂಗೈಯಾಗಲ್ಲ ಗದ್ದೆ ತಟ್ಟೆ ಕೈ, ಮುತ್ತಿನ ರಾಶಿ ಅನ್ನ, 500 ಜಗಳ 5 ಬೆರಳು, ಇಬ್ಬರೇ ಕುಂತು ನೋಡ್ತವ್ರೆ ಕಣ್ಣು, ಇಬ್ರು ಹೊಂಟವ್ರೆ ಕಾಲು, ಇಬ್ರು ಹಿಡ್ಕೊಂಡವ್ರೆ ಕೈ, 10 ಜನ ಜಗಳ ಮಾಡ್ಕೊಂತಾರೆ ಬೆರಳು, 10 10 10 ಮ್ಯಾಕೆ 2 ಜನ ಹಲ್ಲು. ಹಲ್ಮಿಡಿ ಶಾಸನದಲ್ಲಿ ಅದನ್ನ ತಿಳ್ಕೊಬೇಕು ಬೇಡ ನಾವು. ಅದಕ್ಕೂ ಹಲ್ಲು ಬಿಡ್ತಿದ್ರೆ ಹೇಗೆ ರೀ? 10 10 ಅತ್ತೆ ಮ್ಯಾಕೆ 2 ಜನ ಹೊಡೆದಾಡ್ತಾರೆ ಬಡ್ದಾಡ್ತಾರೆ ಹಲ್ಲು. ಒಬ್ನ ಮಗ ಹೊಡ್ಕೊಂಡು ಹೋದ. ನಾಳೆಗೆ ಒಂದು ನಿಯತ್ತಾಗಿದ್ರೆ ನನ್ನ ಮಗನೇ ನೀ ಎಲ್ಲಿ ಬೇಕಾದ್ರೂ ಬದುಕ್ತೀಯ ಅಂತಕ್ಕಂಥದ್ದನ್ನ ಸೊಗಸಾಗಿ ಎಲ್ಲ ಅವ್ರಿಗೆ ಯಾರು ಕಲ್ಸ್ಕೊಟ್ರಿ ಶಿಕ್ಷಣನ? ಅವರು ಪ್ರಕೃತಿಯ ಜೊತೆ ಸಮೀಕರಿಸಿಕೊಂಡು ಕಲಿತದ್ದು. ನಾವು ಪ್ರಕೃತಿಯನ್ನು ಬಿಟ್ಟು ಕಲ್ತಿರೋದು. ಏನು ನೀವು ಟಾಯ್ಲೆಟ್ ಅಂತ ಪದ ಉಪಯೋಗಿಸ್ತೀರಿ, ಕಕ್ಕ ಮಾಡಿ ಬಾ ಅಂತಾಳೆ, ಏನು ನೀಟಾಗಿ ಹೇಳ್ತಾಳೆ. ನಮ್ಮ ಭಾಷೆ, if language would leave you must eat ಅಂದರೆ ಕಳ್ಕೊಂಡ್ಬಿಡ್ತೀವಿ. ಹಾಗಾಗಿ ಒಗಟು ಮತ್ತು ಗಾದೆಗಳನ್ನು ನಾವು ಬಳಸಬೇಕು. ಅದಕ್ಕೆ ಪುನಃ ಮತ್ತೆ ಚಂದ್ರಶೇಖರ್ ಮಾಮ ನೆನಪು.
ನನಗೆ ಈ ಸಮಾರಂಭ ತುಂಬ ಹೃದಯಕ್ಕೆ ಹತ್ತಿರವಾದ ಸಮಾರಂಭ. ಇದನ್ನ ಒಂದು ಸಮಾರಂಭ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಪೂಜೆ, ಒಂದು ಸಂಕಲ್ಪ, ಒಂದು ದೃಢವಾದ ವಿಶ್ವಾಸ ಅಂತ ಹೇಳಿ ಭಾವಿಸೋದು ಸೂಕ್ತ ಅಂತ ಅನಿಸುತ್ತೆ. ಉಡುಪ ಅವರು ಆಡಿದ ಮೊದಲನೇ ಪದ್ಯ ಇವತ್ತಿನ ಕಾರ್ಯಕ್ರಮದ ಮಹತ್ವವನ್ನು ಪರೋಕ್ಷವಾಗಿ ಹೇಳ್ತಾ ಇತ್ತು. ಮಕ್ಕಳೇ, ಶಿಕ್ಷಣ ಅನ್ನುವಂತಹದ್ದು ನಾವು ಪುಸ್ತಕದ ಮೂಲಕ ಸಿಗ್ತದೆ ಅಂತ.
ನಮ್ಮ ಕನ್ನಡ ಮೇಷ್ಟ್ರನ್ನು ಪರಿಚಯಿಸಿದ ದೀಕ್ಷಿತಾರವರಿಗೆ ಧನ್ಯವಾದಗಳು. ಅತಿಥಿಗಳಾದ ಶ್ರೀಯುತ ಡಾಕ್ಟರ್ ಎಚ್.ಎಲ್. ಮಲ್ಲೇಶ್ ಗೌಡರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಹಿತನುಡಿಗಳಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ನನಗೆ ಅತ್ಯಂತ ಪ್ರೀತಿ ಪಾತ್ರರು ಅವರು. ಪೂಜ್ಯರು ಅಂದ್ರೆ ಬೈತಾರೆ ನನಗೆ. ಅದರಿಂದ ನನ್ನ ಒಳಗೆ ನನಗೆ ಪೂಜ್ಯರು, ಬಹಿರಂಗವಾಗಿ ಪ್ರೀತಿ ಪಾತ್ರರು. ನನ್ನ ಮಾನಸಿಕ ಗುರು ಹಿರೇಮಗಳೂರು ಕಣ್ಣನ್ನವರು, ನನ್ನ ಆತ್ಮೀಯ ಮಿತ್ರ ಉಡುಪ ಅವರು, ಮತ್ತೊಬ್ಬ ಗೆಳೆಯ.
ಮನಸ್ಸಿನ ನಮ್ಮ ಗಣೇಶ ಉಡುಪ ಅವರು, ಕವಿ ಹೃದಯದ ಚಂದ್ರಶೇಖರ್ಜಿಯವರು ನಮ್ಮನ್ನು ನಿಮ್ಮನ್ನು ಉತ್ತಮರನ್ನಾಗಿಸುವ ಸಂಸ್ಕಾರಕ್ಕೆ ಪುರುಷೋತ್ತಮನನ್ನು ಕರೆಸಿ ಮುಖಾಮುಖಿಯಾಗಿಸಿದ್ದಾರೆ. ಹಾಗಾಗಿ ಮಕ್ಕಳಿಗೆ ಮಧ್ಯಪ್ರದೇಶ ಮುಖ್ಯ ಆಗುತ್ತೆ ಹೊರತು ಉತ್ತರ ಪ್ರದೇಶ ಅಲ್ಲ. ಆದರೆ ನಮಗೊಂದು ಸಂದಿಗ್ಧತೆ, ಇಂಥವ್ರ ಮುಂದೆ ಮಾತು ಆಡುವಂತೆಯೂ ಇಲ್ಲ, ಆಡದಲ್ಲೂ ಇರುವಂತಿಲ್ಲ. ಇವೆಲ್ಲವನ್ನ ಬಿಟ್ಟು ನಾನು ನೇರ ನಮ್ಮ ಮಲ್ಲೇಶಪ್ಪನವರು ಹೇಳಿದ ಅವರ ವೈಚಾರಿಕತೆಯ ಸೋಪಾನತೆಯಲ್ಲಿ ಇಲ್ಲಿಯ ಒಂದು ಸಂಸ್ಕೃತಿಯನ್ನು ಮತ್ತು ನಮ್ಮ ಗಣೇಶ ಉಡುಪ ಅವರು ಗಮಕದ ಮೂಲಕ ಧ್ವನಿಯನ್ನು ಹೇಳಿದ್ದಾರೆ. ನಾನು ನೇರ ಚಂದ್ರಶೇಖರ್ ಜಿ ಹತ್ರ ಒಂದು ಕೇಳಿದೆ, ನೀವು ಶಿಕ್ಷಕ ಶಿಕ್ಷಕಿಯರಿಗೆ.